ಬೆಂಗಳೂರಲ್ಲಿ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ 18,000 ಜನ ಸೇರಿ ಮಾಡಿದ್ವಿ. ವಿಧಾನಸೌಧ ಅಲ್ಲಿ ಲೋಕಸಭೆ ಇದಕ್ಕೂ ಬರ್ತೀವಿ, ಬೆಳಗಾವಿ ಅಧಿವೇಶನಕ್ಕೆ. ದಯಮಾಡಿ ಇದನ್ನ ತಾವೊಬ್ಬರೇ ಸಮರ್ಥರು, ನಿಮ್ಮಿಂದ ನಮಗೆ ಇಡೀ ತಾಲೂಕನ್ನ ಬಂಗಾರ ಮಾಡಿದ್ದೀರಾ, ನಂಬಾಳು ಕೂಡ ಒಂಚೂರು ಬೆಳಗಿಸ್ಬೇಕು.
ನಿಮಿಷ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ದಯಮಾಡಿ ಚಳಿಗಾಲದ ಅಧಿವೇಶನದಲ್ಲಿ ಒಂಚೂರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು. ಎಲ್ಲ ಹಂತದ ಅನುಭವ ಮತ್ತು ಶಕ್ತಿ ಸಾಮರ್ಥ್ಯ ಇರೋಂಥವ್ರು ತಾವೊಬ್ಬರೇ.
1/7/2022 ಅಂತ ಹೇಳ್ಬೇಕು ಅವ್ರು.
ಹೇಳಿದ್ದಾರೆ ಸರ್.
22 ಅಂತ ಹೇಳ್ಬಾರ್ದು.
ಜುಲೈ 22 ಅಂತ.
ಅದು ಇದೆಯಲ್ಲ,
ಇದೆ ಇದೆ ಇದೆ.
RC sir, ಅವನ್ನೆಲ್ಲ ಜೆರಾಕ್ಸ್ ಕೊಡಿ ಎಲ್ಲರಿಗೂ ಒಂದೊಂದು.
ಆಯ್ತು.
ಕೊಡಿ ಎಲ್ಲರಿಗೂ. ಇಲ್ಲಿ ಇವ್ರು ಒಂದು ಕೊಡಿ.
ನಮಸ್ಕಾರ, ನನ್ನ ಹೆಸರು ರಾಮಚಂದ್ರಪ್ಪ ಅಂತ ಹೇಳಿ ತಾಲೂಕು ನಿವೃತ್ತ ನೌಕರರ ವೇದಿಕೆಯ ಸಂಚಾಲಕ. ನಮ್ಮನ್ನು ಸಂಚಾಲಕರು ಇಡೀ ರಾಜ್ಯದಾದ್ಯಂತ ಒಂದು ವೇದಿಕೆ ನಿರ್ಮಾಣ ಆಗಿದೆ. ಸರ್ಕಾರ ನಮಗೆ 7ನೇ ವೇತನ ಆಯೋಗದ ಪ್ರಕಾರ ಸರ್ಕಾರಿ ನೌಕರರಿಗೆ DCRG, ಕಮ್ಯುಟೇಷನ್ನು, ಲೀವ್ ಎನ್ಕ್ಯಾಶ್ಮೆಂಟ್ ಈ ವಿಚಾರದಲ್ಲಿ ಸಾಕಷ್ಟು ನಮಗೆ ಅನ್ಯಾಯ ಆಗಿದೆ. 1/7/2022ರಿಂದ 1/7/2024ರ ಅವಧಿನಲ್ಲಿ ನಿವೃತ್ತರಾಗಿರ್ತಕ್ಕಂಥ ಎಲ್ಲ 18,000 ಜನ ನೌಕರರಿಗೆ DCRG, ಕಮ್ಯುಟೇಷನ್ನು, ಲೀವ್ ಎನ್ಕ್ಯಾಶ್ಮೆಂಟು ಈ ವಿಚಾರವನ್ನು 6ನೇ ವೇತನ ಆಯೋಗದ ಪ್ರಕಾರ ಜಾರಿ ಮಾಡಿದೆ. 7ನೇ ವೇತನ ಆಯೋಗ ಜಾರಿಯಲ್ಲಿದ್ದರೂ ಕೂಡ ನಮಗೆ 6ನೇ ವೇತನ ಆಯೋಗದ ಆದೇಶಾನುಸಾರ ಇವುಗಳನ್ನ ಕೊಡಮಾಡಲಾಗಿದೆ. ಇದರಿಂದ ಒಬ್ಬೊಬ್ಬ ನೌಕರನಿಗೂ ಕೂಡ ಸುಮಾರು ಸರಾಸರಿ 5 ಲಕ್ಷದಿಂದ 20 ಲಕ್ಷದವರೆಗೆ ಅನ್ಯಾಯ ಆಗ್ತಾ ಇದೆ. ಇದು ಕೇವಲ 18,000 ಜನ ಮಾತ್ರ ನೌಕರರಿಗೆ ಈ ರೀತಿ ತೊಂದರೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಎಲ್ಲ ವಿಧಾನಸಭಾ ಸದಸ್ಯರುಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ಶಿರಾ ತಾಲೂಕಿನ TV Jayachandra ಸಾಹೇಬ್ರವರಿಗೆ ಇವತ್ತು ನಾವು ಮನವಿಯನ್ನು ಅರ್ಪಿಸಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳವರೆಗೂ ಎಲ್ಲ ಕಡೆಯಿಂದ ಮನವಿ ಹೋಗಿದೆ. ನಾವು ಕೇವಲ 18,000 ಜನಕ್ಕೆ ಮಾತ್ರ ಇಂಥದ್ದೊಂದು ಅನ್ಯಾಯ ಆಗಿದೆ. ಹಿಂದೆ ಯಾವುದೇ ವೇತನ ಆಯೋಗದಲ್ಲಿ ಯಾರಿಗೂ ಕೂಡ ಇಂಥ ಅನ್ಯಾಯ ಆಗಿರಲಿಲ್ಲ. ಇದು ತುಂಬ ನೋವಿನ ವಿಚಾರ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ನಮಗೆ ಬರಬೇಕಾಗಿರ್ತಕ್ಕಂಥ DCRG ಕಮ್ಯುಟೇಷನ್ನು ಇದನ್ನೇ ನಾವು ತುಂಬ ನಿರೀಕ್ಷೆಯಿಂದ ನಿವೃತ್ತರಾಗೋದನ್ನು ಕಾಯ್ತಾ ಇದ್ವಿ. ನಿವೃತ್ತರಾದ ಮೇಲೆ ಬರಬೇಕಾಗಿದ್ದಂಥ ಈ ಸೌಲಭ್ಯ ನಮಗೆ ಕೊರತೆ ಆಗಿದೆ. ದಯಮಾಡಿ ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಬರೋಂಥ ಚಳಿಗಾಲದ ಅಧಿವೇಶನದಲ್ಲಿ ಒಂದು ಈ ವಿಚಾರವನ್ನು ಕೈಗೆತ್ತಿಕೊಂಡು ಚರ್ಚೆ ಮಾಡಿ ನಮಗೆ ಬರಬೇಕಾಗಿರೋಂಥ ಬಾಕಿಗಳನ್ನ ಪೂರ್ಣ ಪ್ರಮಾಣದಲ್ಲಿ ಒದಗಿಸ್ಕೊಡ್ಬೇಕು ಅಂಥೇಳಿ ವಿನಮ್ರವಾಗಿ ಸರ್ಕಾರವನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ನಿವೃತ್ತ ಶಿಕ್ಷಕರು ಇಲ್ಲ ಬೇರೆ
ಎಲ್ಲ ಇಲಾಖೆಯವರು, ಎಲ್ಲ ಇಲಾಖೆಯ ನೌಕರರು ಕೂಡ ಇದ್ದಾರೆ. ಒಂದು 18,000 ಜನ ಈ ರೀತಿ ಆಯೋಗದಿಂದ ವಂಚಿತರಾದಂಥವರಿದ್ದೀವಿ. ನಮಗೆ ಈ ರೀತಿಯ ಸೌಲಭ್ಯಗಳನ್ನ ನಿರಾಕರಿಸಲಾಗಿದೆ. ಸರ್ಕಾರ ಈ ಬಗ್ಗೆ ತಾರತಮ್ಯ ಮಾಡದೆ ನಮಗೆ ಎಲ್ಲ ರೀತಿಯ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು. ಇದನ್ನೇ ನಂಬಿಕೊಂಡು ನಾವು ಮಕ್ಕಳ ಮದುವೆ, ಬೇರೆ ಬೇರೆ ಕಾರ್ಯಕ್ರಮಗಳು, ಒಂದು ಗೃಹ ನಿರ್ಮಾಣ ಇಂಥ ಕಾರ್ಯಕ್ರಮಗಳನ್ನ ಕನಸ್ಕೊಂಡಿರ್ತೀವಿ. ಆದರೆ ಸರ್ಕಾರ ಕೊಡೋಂಥ ಈ ಸವಲತ್ತಲ್ಲೇ ಕಡಿಮೆ ಮಾಡಿರೋದ್ರಿಂದ ಬಹಳಷ್ಟು ಜನ ನೌಕರರಿಗೆ ತುಂಬ ನಿರಾಶೆ ಆಗಿದೆ. ಈ ನಿರಾಶೆಯಿಂದ ಅವ್ರನ್ನ ಮೇಲಕ್ಕೆ ತರಬೇಕು, ಸರ್ಕಾರ ಈ ನಿಟ್ಟಿನಲ್ಲಿ ಮನಸ್ಸು ಮಾಡಬೇಕು ಅಂಥೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ.